ಮುಡಾ ಹಗರಣಕ್ಕೆ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ತನಿಖಾಧಿಕಾರಿ ಲೋಕಾಯುಕ್ತ ಎಸ್ಪಿ ಉದೇಶ್ ವಿರುದ್ಧ ಸ್ನೇಹಮಯಿ ಕೃಷ್ಣ ಕೋರ್ಟ್ ಮೊರೆ ಹೋಗಿದ್ದಾರೆ. ಮುಡಾ ಕೇಸ್ನ ತನಿಖೆ ಪಾರದರ್ಶಕವಾಗಿ ನಡೀತಾ ಇಲ್ಲ, ಸಾಕ್ಷ್ಯಾಧಾರ ನಾಶಪಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ತನಿಖೆ ವೇಳೆ ಮಹತ್ವದ ದಾಖಲೆಯನ್ನ ನಾನೇ ಕೊಟ್ಟಿದ್ದೀನಿ, ಆದರೆ ತನಿಖಾಧಿಕಾರಿ ಸಾಕ್ಷ್ಯಾಧಾರ ನಾಶಪಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಎಂದು ಸ್ನೇಹಮಯಿ ಕೃಷ್ಣ ಬಹಳ ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದಾರೆ. ಹೀಗಾಗಿ ಉದೇಶ್ ವರ್ಗಾವಣೆಗೆ ಆಗ್ರಹಿಸಿ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಸದ್ಯ ಕೋರ್ಟ್ ಮೊರೆ ಹೋಗಿದ್ದಾರೆ.
ಸಿದ್ದರಾಮಯ್ಯನವರ 14 ನಿವೇಶನಗಳ ಹಗರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಆ ಲೋಕಾಯುಕ್ತ ಬಿ ರಿಪೋರ್ಟ್ ನಂತರ ಆ ಕೇಸ್ ಮುಗಿದೇ ಹೋಯಿತು. ಸಿದ್ದರಾಮಯ್ಯನವರು ಆರೋಪದಿಂದ ಮುಕ್ತರಾದ್ರು ಅನ್ನುವಂತಹ ಚರ್ಚೆ ಇದೀಗ ಸಾರ್ವಜನಿಕ ವಲಯದಲ್ಲಿರ್ತಕ್ಕಂಥದ್ದು. ಇದೀಗ ಮುಡಾ ಕೇಸ್ಗೆ ಒಂದು ರೋಚಕ ತಿರುವು ಕೂಡ ಸಿಕ್ಕಿರ್ತಕ್ಕಂಥದ್ದು. ಈ ಕುರಿತು ಹೋರಾಟ ಮಾಡ್ತಿರ್ತಕ್ಕಂಥ ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರು ಬಿ ರಿಪೋರ್ಟ್ ಅನ್ನು ಸಲ್ಲಿಸಿರ್ತಕ್ಕಂಥ ಲೋಕಾಯುಕ್ತ ತನಿಖಾಧಿಕಾರಿ SP Udesh ಏನಿದ್ದಾರೆ ಅವರದ್ದೇ ಲೋಪವಿದೆ, ಅವರನ್ನ ವರ್ಗಾವಣೆ ಮಾಡಿ ಅನ್ನಂತ ಹೇಳಿ ಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಈ ಕುರಿತು ಮಾತಾಡ್ಲಿಕ್ಕೆ ಖುದ್ದು ದೂರುದಾರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವ್ರನ್ನ ನಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮುಡಾ ಕೇಸ್ ಮುಗ್ದೇ ಹೋಯ್ತು ಅಂತ ಸಾಕಷ್ಟು ಚರ್ಚೆ ಇತ್ತು. ನೀವು ಕೂಡ ಈ ಬಿಟ್ಟು ಬಿಡದಂಗೆ ಹೋರಾಟ ಮಾಡ್ಕೊಳ್ತಾನೆ ಬರ್ತಿದ್ರಿ. ಈಗ ತನಿಖಾಧಿಕಾರಿ ಅಂತ SP, Lokayukta SP Udesh ಅವರು ಕೂಡ ಲೋಪ ಮಾಡಿದ್ದಾರೆ, ಅವ್ರನ್ನ ವರ್ಗಾವಣೆ ಮಾಡಿ ಅಂತ ಕೋರ್ಟ್ ಮೊರೆ ಹೋಗಿದ್ದೀರಿ ಸರ್.
ಸರ್, ಹೌದು, ಪ್ರಾರಂಭದಿಂದಲೂ ಕೂಡ ಏನು ಲೋಕಾಯುಕ್ತ ತನಿಖಾಧಿಕಾರಿ ಉದೇಶ್ ಅವರು ಆ ಆರೋಪಿಗಳ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾರೆ. ಅದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂದರೆ ಸರ್ಕಾರದ ಆಸ್ತಿಯನ್ನು ಕಬಳಿಸುವಂಥ ದೊಡ್ಡ ಒಂದು ಭ್ರಷ್ಟಾಚಾರದ ವಿಚಾರದಲ್ಲಿ ಗಂಭೀರವಾಗಿ ತನಿಖೆಯನ್ನು ನಡೆಸಿ ಸತ್ಯಾಂಶನ ಎತ್ತಿಡಿದು ಆರೋಪಿಗಳ ಶಿಕ್ಷೆ ಕೊಡಿಸುವಂಥ ಕೆಲಸ ಮಾಡಬೇಕಿತ್ತು. ಆದರೆ ಲಭ್ಯವಾದ ದಾಖಲಾತಿಗಳ ಮಾಹಿತಿಯ ಪ್ರಕಾರ SP Udesh ಅವರು ಆರೋಪಿಗಳ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಅವರ ಪ್ರಭಾವಕ್ಕೊಳಗಾಗಿ ಸಾಕಷ್ಟು ಸಾಕ್ಷ್ಯಗಳಿದ್ದರೂ ಕೂಡ ಆ ಸಾಕ್ಷ್ಯಗಳ ಕೊರತೆಯನ್ನು ಸುಳ್ಳು ಮಾಹಿತಿ ಇಟ್ಕೊಂಡು ಸುಳ್ಳು ಬಿ ಅಂತಿಮ ವರದಿನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಅವರು ವರದಿ ಸಲ್ಲಿಸಿದ್ರೆ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಮತ್ತು ಅವ್ರ ಕುಟುಂಬದವರು ಆರೋಪದಿಂದ ಬಿಡುಗಡೆ ಹೊಂದರು, ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಆಗಲ್ಲ ಅಂತೇಳಿ ಜನರು ತಪ್ಪು ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ನನ್ನ ಹೋರಾಟ ನಾನು ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಅವ್ರ ವಿರುದ್ಧ ಏನು ಆರೋಪ ಮಾಡಿದ್ದೀನಿ ಆ ಆರೋಪವನ್ನು ಸಾಬೀತುಪಡಿಸಿ ಅವ್ರಿಗೆ ಶಿಕ್ಷೆ ಕೊಡಿಸುವಂಥ ನಿಟ್ಟಿನಲ್ಲಿ ನಿರಂತರ ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯ ಆಗಲಿ ಅಥವಾ ಅವ್ರ ಕುಟುಂಬದವರಾಗಲಿ ಮತ್ತು ಇತರ ಯಾರೇ ಈ ಒಂದು 50-50 ಅನುಪಾತ ನಿವೇಶನ ಹಂಚಿಕೆ ಸಂಬಂಧಪಟ್ಟಾಗೆ ತಪ್ಪನ್ನು ಮಾಡಿದರೆ, ಅಂದರೆ ಅಪರಾಧ ಕೃತ್ಯ ಮಾಡಿದರೆ ಅವರೆಲ್ಲರಿಗೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ.
ಇದಿಷ್ಟು ಮುಡಾ ಹಗರಣದ ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣರವರ ಮಾತಾಗಿರ್ತಕ್ಕಂಥದ್ದು. ಮುಡಾ ಪ್ರಕರಣ ಇನ್ನೂ ಜೀವಂತವಾಗಿದೆ, ತನಿಖೆ ನಡೀತಾ ಇದೆ. ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ ತಪ್ಪುಗಳನ್ನು ಮಾಡಿದ್ದಾರೆ, ನ್ಯಾಯಾಲಯದ ಮೂಲಕ ಅವರಿಗೆ ಶಿಕ್ಷೆ ಕೊಟ್ಟೇ ಕೊಡಿಸ್ತೇನೆ, ಅವ್ರನ್ನ ಜೈಲಿಗೆ ಕಳಿಸ್ತೇನೆ ಅನ್ನುವಂಥ ವಿಶ್ವಾಸದಲ್ಲಿ ಸ್ನೇಹಮಯಿ ಕೃಷ್ಣರವರು ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.